ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. ಸಂಸತ್ ಕಲಾಪ ಭರ್ಜರಿ ವಾದ ಪ್ರತಿವಾದಗಳೊಂದಿಗೆ ಆರಂಭ ಆಗಿದೆ. ಲೋಕಸಭೆಯ ವಿಶೇಷ ಅಧಿವೇಶನದಲ್ಲಿ ವಿಪಕ್ಷ ನಾಯಕರಾಗಿ ರಾಹುಲ್ ಗಾಂಧಿ ತಮ್ಮ ಚೊಚ್ಚಲ ಭಾಷಣವನ್ನು ಮಾಡಿದ್ದಾರೆ. ಈ ವೇಳೆ ಪ್ರಧಾನಿ ಮೋದಿ, ಬಿಜೆಪಿ, RSS ವಿರುದ್ಧ ತೀವ್ರ ವಾಗ್ದಾಳಿ ಮಾಡಿದ್ದಾರೆ. ಯಾವಾಗಲೂ ಹಿಂದೂ ಹಿಂದೂ ಅಂತ ಮಾತಾಡೋರು ನೀವೇ ಅತಿದೊಡ್ಡ ಕ್ರೂರಿಗಳು ಮತ್ತು ಹಿಂಸಾತ್ಮಕ ವ್ಯಕ್ತಿಗಳು ಅಂತ ವಾಗ್ದಾಳಿ ಮಾಡಿದ್ದಾರೆ. ಜೈ ಸಂವಿಧಾನ ಅಂತ ಹೇಳಿ ಭಾಷಣ ಶುರು ಮಾಡಿದ ರಾಹುಲ್ ಗಾಂಧಿ, ಹಿಂದೂ ಧರ್ಮ ಅಂದ್ರೆ ದ್ವೇಷ, ಭಯ ಹುಟ್ಟಿಸೋದಲ್ಲ, ಸುಳ್ಳು ಹರಡೋದಲ್ಲ. ಆದರೆ ಬಿಜೆಪಿ ಮಾತ್ರ ಅದನ್ನೇ ಮಾಡ್ತಾ ಇದೆ. ಅಯೋಧ್ಯೆಯಲ್ಲಿ ಸ್ಥಳೀಯರ ಭೂಮಿಯನ್ನ ಕಸ್ಕೊಂಡು ಜನರಿಗೆ ಭಯ ಹುಟ್ಟಿಸ್ತಾ ಇದ್ದಾರೆ. ಹೀಗಾಗಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅಯೋಧ್ಯೆ ಜನ ಬಿಜೆಪಿಗೆ ತಕ್ಕ ಪಾಠ ಕಲಿಸಿದ್ದಾರೆ. ಈ ದೇಶದಲ್ಲಿ ಇಸ್ಲಾಂ, ಸಿಖ್ ಧರ್ಮದವರು ಸೇರಿದಂತೆ ಎಲ್ಲರೂ ನಿರ್ಭೀತಿಯಿಂದ ಬದುಕಬೇಕು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ವೇಳೆ ರಾಹುಲ್ ಶಿವ, ಗುರುನಾನಕ್ ಮತ್ತು ಜೀಸಸ್ ಫೋಟೋಗಳನ್ನ ತೋರಿಸಿದ್ದಾರೆ. ಇದಕ್ಕೆ ಲೋಕಸಭಾ ಸ್ಪೀಕರ್ Om Birla ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸದನದಲ್ಲಿ ಸ್ಪೀಕರ್ ಕಡೆ ನೋಡ್ಕೊಂಡು ಮಾತಾಡಬೇಕು, ಅದು ಬಿಟ್ಟರೆ ಅಕ್ಕಪಕ್ಕದಲ್ಲಿ ಮಾತನಾಡೋದು, ಫಲಕಗಳನ್ನ ತೋರಿಸೋದೆಲ್ಲ ಮಾಡಕ್ಕೆ ಅವಕಾಶ ಇಲ್ಲ ಅಂತ ಸ್ಪೀಕರ್ ರೂಲ್ಸ್ ಹೇಳಿದ್ರು. ಇನ್ನು ರಾಹುಲ್ ಗಾಂಧಿ ಈ ರೀತಿ ಬಿಜೆಪಿ ಮತ್ತು ಅದರ ಹಿಂದುತ್ವವನ್ನ ಟೀಕಿಸೋ ಭರದಲ್ಲಿ ಎಲ್ಲ ಮಹಾಪುರುಷರು ಹಿಂಸೆ ಮತ್ತು ಭಯವನ್ನ ಕೊನೆಗೊಳಿಸುವ ಬಗ್ಗೆ ಮಾತನಾಡಿದ್ದಾರೆ. ಆದರೆ ತಮ್ಮನ್ನು ತಾವು ಹಿಂದೂಗಳು ಅಂತ ಕರೆಸ್ಕೊಳ್ಳೋರು ಕೇವಲ ಹಿಂಸೆ ಮತ್ತು ದ್ವೇಷ ಹಾಗೂ ಅಸತ್ಯಗಳ ಬಗ್ಗೆ ಮಾತನಾಡ್ತಾರೆ, ಸದಾ ದ್ವೇಷ ಕಾರ್ತಾರೆ, ಇವರೆಲ್ಲ ಹಿಂದೂಗಳೇ ಅಲ್ಲ ಅಂತ ಹೇಳಿಬಿಟ್ರು. ಇದು ದೊಡ್ಡ ಕೋಲಾಹಲಕ್ಕೆ ಕಾರಣ ಆಯಿತು. ನೀವು ಹೇಗೆ ಯೂನಿವರ್ಸಲ್ ಆಗಿ ಎಲ್ಲ ಹಿಂದೂಗಳನ್ನ ಸೇರಿಸಿ ಈ ರೀತಿ ಹೇಳಿಕೆ ಕೊಡ್ತೀರಿ ಅಂತ ಬಿಜೆಪಿ ಕಡೆಯಿಂದ ತೀವ್ರ ಆಕ್ಷೇಪ ವ್ಯಕ್ತ ಆಯಿತು. ಖುದ್ದು ಪ್ರಧಾನಿ ನರೇಂದ್ರ ಮೋದಿ, Amit Shah, ಭೂಪೇಂದ್ರ ಯಾದವ್ ಮಧ್ಯಪ್ರವೇಶ ಮಾಡಿ ಎರಡೆರಡು ಬಾರಿ ಎದ್ದು ನಿಂತು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ಇಡೀ ಹಿಂದೂ ಸಮಾಜವನ್ನ ಹಿಂಸಾತ್ಮಕ ಅಂತ ಹೇಳಿ ಗುರುತಿಸೋದು ಸರಿಯಲ್ಲ, ಇದು ಗಂಭೀರವಾದ ವಿಚಾರ ಅಂತ ಹೇಳಿದ್ದಾರೆ. ಆಗ ತಕ್ಷಣ ರಾಹುಲ್ ಗಾಂಧಿ, ಬಿಜೆಪಿನೇ ಇಡೀ ಹಿಂದೂ ಸಮಾಜ ಅಲ್ಲ, ನಾನು ಬಿಜೆಪಿಗೆ ಹೇಳಿದ್ದು, ಬರೀ ಓವರ್ ಆಲ್ ಹಿಂದೂ ಸಮಾಜಕ್ಕೆ ಹೇಳಿದ್ದಲ್ಲ, ಬಿಜೆಪಿಯವ್ರ ಮೈಂಡಲ್ಲಿ ಇಟ್ಕೊಂಡು ಆ ರೀತಿ ಹೇಳಿದ್ದು ಅಂತ ಅದಕ್ಕೆ ಸಮರ್ಥನೆ ಕೊಟ್ಟರು. ಜೊತೆಗೆ ಹಿಂದೂ ಸಮಾಜ ಅಂದ್ರೆ ಬರೀ ಬಿಜೆಪಿ ಅಲ್ಲ, ನರೇಂದ್ರ ಮೋದಿ, RSS ಅಷ್ಟೇ ಅಲ್ಲ, ಹಿಂದೂ ಧರ್ಮವನ್ನ ಬಿಜೆಪಿ ಕಾಂಟ್ರಾಕ್ಟ್ ತಗೊಂಡಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟರು. ಗೃಹ ಮಂತ್ರಿ Amit Shah ಕೂಡ ಮಧ್ಯಪ್ರವೇಶಿಸಿ ಹಿಂಸೆಯನ್ನ ಯಾವುದೇ ಧರ್ಮದೊಂದಿಗೆ ಜೋಡಿಸೋದು ತಪ್ಪು, ಕೋಟಿಗಟ್ಟಲೆ ಜನ ಹೆಮ್ಮೆಯಿಂದ ಹಿಂದೂಗಳು ಅಂತ ಹೇಳ್ಕೊಳ್ತಾರೆ, ಇದೆಲ್ಲ ರಾಹುಲ್ಗೆ ಗೊತ್ತಿಲ್ಲ, ಹೀಗಾಗಿ ಹಿಂದೂ ಧರ್ಮದ ಬಗ್ಗೆ ತಪ್ಪಾಗಿ ಮಾತನಾಡಿರೋ ರಾಹುಲ್ ಕ್ಷಮೆಯಾಚನೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಆದರೆ ರಾಹುಲ್ ಮತ್ತೆ ಮುಂದುವರೆದು ನೀಟ್ ಪೇಪರ್ ಲೀಕ್, ಮಣಿಪುರ ಹಿಂಸಾಚಾರ ಹಾಗೂ ಅಗ್ನಿಪಥ್ ಯೋಜನೆಗಳ ವಿಚಾರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಏನೋ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲು ಪಾಲಾಗಿರೋ ನಟ Darshan ರನ್ನ ನೋಡೋಕೆ ಕೊನೆಗೂ ಅವರ ತಾಯಿ ಬಂದಿದ್ದಾರೆ. Darshan ತಾಯಿ ಮೀನಾ ತೂಗುದೀಪ್, ತಮ್ಮ ದಿನಕರ್ ತೂಗುದೀಪ್, ಪತ್ನಿ ವಿಜಯಲಕ್ಷ್ಮಿ ಮತ್ತು ಮಗ ವಿನೇಶ್ ಸೋಮವಾರ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಈ ವೇಳೆ ತಾಯಿಯನ್ನ ನೋಡಿ Darshan ಕಣ್ಣೀರು ಹಾಕಿದ್ದಾರೆ.
Darshan ಸ್ಥಿತಿ ನೋಡುತ್ತಿದ್ದ ಹಾಗೆ ಮೀನಾ ತೂಗುದೀಪ್ ಕೂಡ ಭಾವುಕರಾಗಿದ್ದಾರೆ. ಇನ್ನೊಂದು ಕಡೆ ಭಾರತ ಕ್ರಿಕೆಟ್ ತಂಡ ICC T20 world cup ಗೆದ್ದಿದ್ದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ Darshan ಗೆ ಧನ್ಯವಾದ ಹೇಳಿದ್ದಾರೆ. ಭಾರತ ವಿಶ್ವಕಪ್ ಗೆಲ್ಲೋಕೆ ಕಾರಣವಾಗಿದ್ದಕ್ಕೆ Darshan ಗೆ thanks ಅಂತ ಪೋಸ್ಟ್ಗಳನ್ನು ಶೇರ್ ಮಾಡಿರೋದು ವೈರಲ್ ಆಗಿದೆ. ಯಾಕಂದ್ರೆ 2011ರ ಏಪ್ರಿಲ್ನಲ್ಲಿ ಭಾರತ ವರ್ಲ್ಡ್ ಕಪ್ ಗೆದ್ದಿತ್ತು. ಅದಾದ ಕೆಲವೇ ತಿಂಗಳಲ್ಲಿ ಸೆಪ್ಟೆಂಬರ್ನಲ್ಲಿ ನಟ Darshan ಜೈಲು ಸೇರಿದ್ರು. ಕೋಇನ್ಸಿಡೆನ್ಸ್ ಅನ್ನೋ ಹಾಗೆ ಈಗ ಪುನಃ ಅಂಥದ್ದೇ ಪರಿಸ್ಥಿತಿ ಸೃಷ್ಟಿಯಾಗಿದೆ. Darshan ಜೈಲಿಗೆ ಸೇರಿರೋ ವರ್ಷದಲ್ಲೇ ಭಾರತಕ್ಕೆ ವರ್ಲ್ಡ್ ಕಪ್ಗಳು ಸಿಗ್ತವೆ. ಹೀಗಾಗಿ Darshan ಜೈಲಿಗೆ ಹೋಗ್ತಾ ಇರಬೇಕು, ಭಾರತಕ್ಕೆ ವರ್ಲ್ಡ್ ಕಪ್ ಸಿಗ್ತಾ ಇರಬೇಕು ಅಂತೆಲ್ಲ ಸುಮ್ಮನೆ ಕಾಲೆಳೆದು ಗಮ್ಮತ್ ಮಾಡಿದ್ದಾರೆ ಜನ. ಏನು Karnataka ದಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಭಾಷಾ ಆಧಾರದ ಮೇಲೆ ಪ್ರೈವೇಟ್ನಲ್ಲೂ ಕೂಡ ಮೀಸಲಾತಿ ಕೊಡಬೇಕು ಅಂತ ಒತ್ತಾಯಿಸಿ Karnataka ರಕ್ಷಣಾ ವೇದಿಕೆ ರಾಜ್ಯಾದ್ಯಂತ ಸೋಮವಾರ ಬೃಹತ್ ಪ್ರತಿಭಟನೆ ಮಾಡಿದೆ. ಕೇಂದ್ರ ಸಚಿವ HD Kumaraswamy ಅವರ ರಾಜೀನಾಮೆಯಿಂದ ತೆರವಾದ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣಾ ಕಣ ಈಗ ರಂಗೇರ್ತಾ ಇದೆ. ಚನ್ನಪಟ್ಟಣದಲ್ಲಿ NDA ಅಭ್ಯರ್ಥಿ ಆಯ್ಕೆ ವಿಚಾರವಾಗಿ ಕೇಂದ್ರ ಸಚಿವ HD Kumaraswamy ಹಾಗೂ ಬಿಜೆಪಿ ನಾಯಕ CP Yogeshwar June 30ನೇ ತಾರೀಕು ದಿಲ್ಲಿಯಲ್ಲಿ ಮಹತ್ವದ ಮೀಟಿಂಗ್ ನಡೆಸಿದ್ದಾರೆ. ಈ ವೇಳೆ ನೀವು ಒಪ್ಪಿದ್ರೆ ನಾನು ಅಭ್ಯರ್ಥಿ ಆಗ್ತೀನಿ, ಇಲ್ಲ ಅಂದ್ರೆ ನಿಖಿಲ್ ಅಭ್ಯರ್ಥಿ ಆದರೂ ಸಪೋರ್ಟ್ ಮಾಡ್ತೀನಿ, ಒಟ್ಟಿನಲ್ಲಿ ನೀವೇ ಮುಂದೆ ನಿಂತು ಚುನಾವಣೆ ನಡೆಸಬೇಕು ಹಾಗೂ ಅಭ್ಯರ್ಥಿ ಆಯ್ಕೆ ಬಗ್ಗೆ ವಾರದ ಒಳಗೆ ಸ್ಪಷ್ಟೀಕರಣ ಕೊಡಿ ಅಂತ ಯೋಗೇಶ್ವರ್ ಕುಮಾರಸ್ವಾಮಿಗೆ ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಅರೆಸ್ಟ್ ಆಗಿರೋ MLC Suraj ರೇವಣ್ಣರ ನ್ಯಾಯಾಂಗ ಬಂಧನದ ಅವಧಿಯನ್ನ ಜುಲೈ 3ನೇ ತಾರೀಕಿನವರೆಗೆ ವಿಸ್ತರಣೆ ಮಾಡಲಾಗಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಈ ಆದೇಶ ನೀಡಿದ್ದು, ಇನ್ನೆರಡು ದಿನ ಸೂರಜ್ ಜುಡಿಷಿಯಲ್ ಕಸ್ಟಡಿಯಲ್ಲಿರುವುದು ಫಿಕ್ಸ್ ಆಗಿದೆ. ದೇಶದಲ್ಲಿ ಜುಲೈ 1ರಿಂದ ಅಂದರೆ ಇಂದಿನಿಂದ 3 ಹೊಸ ಕ್ರಿಮಿನಲ್ ಕಾನೂನುಗಳು ಜಾರಿಯಾಗಿವೆ. ಇದರ ಬೆನ್ನಲ್ಲೇ ಹೊಸ ಕಾನೂನುಗಳ ಪೈಕಿ ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ ಮೊದಲ ಕೇಸ್ ದಾಖಲಾಗಿದೆ. ದಿಲ್ಲಿಯ ಬೀದಿ ವ್ಯಾಪಾರಿಯೊಬ್ಬ ರೈಲ್ವೆ ಸ್ಟೇಷನ್ ಹತ್ತಿರದ ರಸ್ತೆ ಸಂಚಾರಕ್ಕೆ ಅಡಚಣೆ ಉಂಟು ಮಾಡ್ತಿರೋ ಕಾರಣ ಈತನ ಮೇಲೆ ಕೇಸ್ ದಾಖಲಿಸಲಾಗಿದೆ. ಈ ಕಾನೂನಡಿ ವ್ಯಾಪಾರಿಗೆ 5,000 ರೂಪಾಯಿ ದಂಡ ವಿಧಿಸಲಾಗುತ್ತೆ ಅಂತ ಹೇಳಲಾಗಿದೆ. ಅಂದಹಾಗೆ ಜುಲೈ 1ನೇ ತಾರೀಕು ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಕಾಯ್ದೆಗಳನ್ನು ಜಾರಿ ಮಾಡಲಾಗಿದೆ. ಏನೋ ರಾಜ್ಯದಲ್ಲೂ ಕೂಡ ಹೊಸ ಕಾನೂನು ಅಡಿಯಲ್ಲಿ ಮೊದಲ ಕೇಸ್ ದಾಖಲಾಗಿದೆ. ಅತಿ ವೇಗ ಹಾಗೂ ನಿರ್ಲಕ್ಷ್ಯದಿಂದ ವಾಹನ ಚಲಾಯಿಸಿ ಮಹಿಳೆಯೊಬ್ಬರ ಸಾವಿಗೆ ಕಾರಣರಾದ ಆರೋಪದ ಮೇಲೆ ಸಾಗರ್ ಎಂಬ ಕಾರು ಚಾಲಕನ ಮೇಲೆ ಭಾರತೀಯ ನ್ಯಾಯ ಸಂಹಿತಾ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಮತ್ತೊಂದು ಕಡೆ ಕೇಂದ್ರ ಗೃಹ ಮಂತ್ರಿ Amit Shah ಇದೀಗ ಜಾರಿಯಾಗಿರೋ ಹೊಸ ಕ್ರಿಮಿನಲ್ ಕಾನೂನುಗಳನ್ನ ರಾಜಕೀಯ ಮಾಡೋದು ನಿಲ್ಲಿಸಿ ಅಂತ ವಿಪಕ್ಷಗಳಲ್ಲಿ ಮನವಿ ಮಾಡಿದ್ದಾರೆ. ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಮಾತನಾಡಿದ Amit Shah, ಹೊಸ ಕಾನೂನುಗಳ ಬಗ್ಗೆ ಕಳವಳ ವ್ಯಕ್ತಪಡಿಸೋಕೆ ನಿಮಗೆ ಅವಕಾಶ ಇದೆ, ಅದಕ್ಕಾಗಿ ಮಾತುಕತೆ ನಡೆಸೋಣ, ಆದರೆ ಯಾವುದೇ ರೀತಿ ಮಾತುಕತೆ ನಡೆಸದೆ ಕಾನೂನುಗಳ ವಿರುದ್ಧ ಬೀದಿಗಿಳಿದು ಪ್ರತಿಭಟಿಸೋದು ಸರಿ ಕಾಣಲ್ಲ ಅಂತ ಅಡ್ವೈಸ್ ಮಾಡಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಇಬ್ಬರು ಪುರುಷರು ಸೇರಿಕೊಂಡು ಒಬ್ಬ ಮಹಿಳೆಗೆ ಸಿಕ್ಕಾಪಟ್ಟೆ ಹೊಡಿತಿರೋದು ವೈರಲ್ ಆಗಿದೆ. ಸುತ್ತಮುತ್ತ ಜನ ನಿಂತ್ಕೊಂಡು ನೋಡ್ತಿದ್ದಾರೆ, ಯಾರೂ ಬಿಡ್ಸೋಕೆ ಹೋಗ್ತಾ ಇಲ್ಲ. ಇದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಗಲಾಟೆ ಕೂಡ ಆಗಿದೆ. ಬಿಜೆಪಿ ಮತ್ತು ಕಮ್ಯುನಿಸ್ಟರು TMC ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರ ಮಾಡಿದ್ದಾರೆ. 24 ವರ್ಷಗಳ ಹಳೆ ಕೇಸೊಂದರಲ್ಲಿ ನರ್ಮದಾ ಬಚಾವೋ ಆಂದೋಲನದ ರೂವಾರಿ ಹಾಗೂ ಸಾಮಾಜಿಕ ಹೋರಾಟಗಾರ್ತಿಯಾದ ಮೇಧಾ ಪಾಟ್ಕರ್ಗೆ ದಿಲ್ಲಿಯ ಸಾಕೇತ್ ನ್ಯಾಯಾಲಯ 5 ತಿಂಗಳ ಸಾದಾ ಜೈಲು ಶಿಕ್ಷೆಯನ್ನು ವಿಧಿಸಿದೆ. ಸದ್ಯ ದಿಲ್ಲಿಯ ಲೆಫ್ಟಿನೆಂಟ್ ಗವರ್ನರ್ ಆಗಿರೋ VK Saxena ಈ ಹಿಂದೆ KVICಯ ಮುಖ್ಯಸ್ಥರಾಗಿದ್ರು. ಈ ವೇಳೆ ಮೇಧಾ ಪಾಟ್ಕರ್ ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಅವರಿಗೆ ಜೈಲು ಶಿಕ್ಷೆಯಾಗಿದೆ. ಜೊತೆಗೆ 10 ಲಕ್ಷ ರೂಪಾಯಿ ದಂಡವನ್ನು ಕೂಡ ಅವರಿಗೆ ವಿಧಿಸಲಾಗಿದೆ. NEET UG ಹಗರಣ ಸಂಬಂಧ ಗ್ರೇಸ್ ಮಾರ್ಕ್ಸ್ ಪಡೆದ ಒಟ್ಟು 1563 ಅಭ್ಯರ್ಥಿಗಳಿಗೆ ಜೂನ್ 23ನೇ ತಾರೀಕು ಮರುಪರೀಕ್ಷೆ ನಡೆಸಲಾಯಿತು. ಇದೀಗ ಮರುಪರೀಕ್ಷೆಯ ಫಲಿತಾಂಶವನ್ನು ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ NTA announce ಮಾಡಿದೆ. 1563ರ ಪೈಕಿ 813 ಅಭ್ಯರ್ಥಿಗಳು ಮಾತ್ರ ಈ ಮರುಪರೀಕ್ಷೆ ಬರೆದಿದ್ರು. ಇದೀಗ ಮರುಪರೀಕ್ಷೆ ಬರೆದವರಲ್ಲಿ ಒಬ್ಬರಿಗೂ ಕೂಡ ಫುಲ್ ಮಾರ್ಕ್ಸ್ ಬಂದಿಲ್ಲ. ಈ ಮೂಲಕ 2024ರ NEET UG ಟಾಪರ್ಗಳ ಸಂಖ್ಯೆ ಈಗ 67ರಿಂದ 61ಕ್ಕೆ ಇಳಿಕೆಯಾಗಿದೆ. ಮರುಪರೀಕ್ಷೆಯಲ್ಲಿ ಸ್ಕಿಪ್ ಮಾಡಿದ ಅಭ್ಯರ್ಥಿಗಳಿಗೆ ಗ್ರೇಸ್ ಮಾರ್ಕ್ಸ್ ಅನ್ನು ತೆಗೆದು ಹಳೆಯ ಮಾರ್ಕ್ಸ್ ಅನ್ನೇ ಕೊಡಲಾಗುತ್ತೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಕಳೆದ ವರ್ಷ ಮೇ 19ನೇ ತಾರೀಕು 2000 ಮುಖಬೆಲೆಯ ನೋಟುಗಳ ಚಲಾವಣೆ ನಿಲ್ಲಿಸೋದಾಗಿ Reserve Bank of India RBI announce ಮಾಡಿತ್ತು. ಇದೀಗ 97.87%ನಷ್ಟು 2000 ರೂಪಾಯಿ ಮುಖಬೆಲೆಯ ನೋಟುಗಳು ವಾಪಸ್ಸಾಗಿವೆ. ಆದರೆ ಈ ಮುಖಬೆಲೆಯ ಇನ್ನೂ 7,581 ರೂಪಾಯಿ ದುಡ್ಡು ನಮಗೆ ವಾಪಸ್ ಬಂದಿಲ್ಲ, ಅದಿನ್ನೂ ಪಬ್ಲಿಕ್ ಅಲ್ಲೇ ಇದೆ ಅಂತ RBI ಮಾಹಿತಿ ನೀಡಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಬ್ಯಾಟಿಂಗ್ ಕೋಚ್ ಹಾಗೂ ಮೆಂಟರ್ ಆಗಿ ಮಾಜಿ ಕ್ರಿಕೆಟಿಗ Dinesh Karthik ಆಯ್ಕೆಯಾಗಿದ್ದಾರೆ. ಅಂದಹಾಗೆ IPLನಲ್ಲಿ RCB ಪರವಾಗಿ ಉತ್ತಮ ಫಿನಿಶರ್ ಆಗಿ ಕಾಣಿಸಿಕೊಂಡಿದ್ದ DK ಈ ವರ್ಷದ IPL ಮುಗಿದ ಬಳಿಕ IPL ಸೇರಿದಂತೆ ಎಲ್ಲ ಮಾದರಿಯ ಕ್ರಿಕೆಟ್ಗೂ ನಿವೃತ್ತಿಯನ್ನ ಘೋಷಿಸಿದರು. ಅಂದಹಾಗೆ ಒಟ್ಟು IPLನಲ್ಲಿ RCB ಪರವಾಗಿ 60 ಪಂದ್ಯಗಳನ್ನಾಡಿರೋ DK 162.95ನ ಸ್ಟ್ರೈಕ್ ರೇಟ್ನಲ್ಲಿ 24.65ರ ಸರಾಸರಿಯಲ್ಲಿ 937 ರನ್ ಗಳಿಸಿದ್ದಾರೆ. ಅಲ್ಲದೆ ವಿಕೆಟ್ ಕೀಪಿಂಗ್ನಲ್ಲಿ 36 ಕ್ಯಾಚ್ ಹಾಗೂ 9 ಸ್ಟಂಪಿಂಗ್ ಮಾಡಿದ್ದಾರೆ. ಇನ್ನು ಜಾಗತಿಕ ಮಾರುಕಟ್ಟೆಯ ಪಾಸಿಟಿವ್ ಬೆಳವಣಿಗೆ ಹಾಗೂ ಕೆಲ ಫಿನಾನ್ಷಿಯಲ್ ಹಾಗೂ IT ಕಂಪನಿಗಳ ಉತ್ತಮ ಲಾಭದಿಂದ ವಾರದ ಮೊದಲ ಸೆಷನ್ನಲ್ಲಿ ಷೇರುಪೇಟೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ Nifty 131.35 ಅಂಕ ಏರಿಕೆಯಾಗಿ 24,141ಕ್ಕೆ ತಲುಪಿದರೆ Sensex 443 ಅಂಕಗಳ ಏರಿಕೆಯಿಂದ 79,476ಕ್ಕೆ ರೀಚ್ ಆಗಿದೆ. ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿವೆ. ಸೋಮವಾರ ಹೂಡಿಕೆದಾರರು ಸುಮಾರು 4 ಲಕ್ಷ ಕೋಟಿ ರೂಪಾಯಿ ಲಾಭ ಮಾಡಿಕೊಂಡಿದ್ದಾರೆ. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ 11 Paise ಇಳಿಕೆಯಾಗಿ 83 ರೂಪಾಯಿ 45 ಪೈಸೆಗೆ ರೀಚ್ ಆಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 51 ರೂಪಾಯಿ ಇಳಿಕೆಯಾಗಿ 71,784 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 39 ರೂಪಾಯಿ ಏರಿಕೆಯಾಗಿ 65,840 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆ 198 ರೂಪಾಯಿ ಇಳಿಕೆಯಾಗಿ 87,802 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನ ಮಾಡಿದ್ದೇವೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು masthmaga.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.
ನಮಸ್ತೆ.